ಗಣತಿ ಮಾಡಲು ಅಧಿಕಾರಿಗಳು ಬಂದಾಗ ಜಿಲ್ಲೆಯ ಸಮಸ್ತ ಸಮಸ್ತಾ ಸಮಾಜದ ಕುಟುಂಬಗಳು ಕಡ್ಡಾಯವಾಗಿ ಎಲ್ಲರೂ ಭಾಗವಹಿಸುವಂತೆ ಜಿಲ್ಲಾ ತಿಳಿಸಿದ್ದಾರೆ ನಮಸ್ಕಾರ ನನ್ನ ಹೆಸರು ಜಗನ್ನಾಥ ವಿಜಯಂತ್ರಿ ಕಮಲಾಪುರ ಕೊರಮಾ ಸಮಾಜದ ತಾಲೂಕು ಅಧ್ಯಕ್ಷ ಇವತ್ತಿನ ದಿವಸ ನಾವು ಒಳ ಮೀಸಲಿತಿ ಜಾತಿಗತಿಯ ಗಣತಿಯಲ್ಲಿ ಜಿಲ್ಲೆಯ ಸಮಸ್ತ ಕೊರೋಮಾ ಸಮಾಜದ ಕುಟುಂಬಗಳ ಕಡ್ಡಾಯವಾಗಿ ಜನಗಣತಿಯಲ್ಲಿ ಭಾಗವಹಿಸುವ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತೇವೆ ಆದ ಕಾರಣ ನಮ್ಮಲ್ಲಿ ಏನು ವಿಶೇಷ ಎಂದು ನಮ್ಮ ಸಮಾಜಕ್ಕೆ ಒಂದು ತಿಳುವಳಿಕೆ ಪಡೆ ಪಡಿಸುವುದೇನೆಂದರೆ ಜಾತಿ ಗಣತಿಯಲ್ಲಿ ಬರತಕ್ಕಂಥ ಅಧಿಕಾರಿಗಳಿಗೆ ತಮ್ಮ ಮೂಲ ಕಸುಬು ತಮ್ಮ ಜಾತಿಯನ್ನು ಸರಿಯಾಗಿ ನಮೋದಿಸಬೇಕೆಂದು ತಮ್ಮ ಎಲ್ಲರಲ್ಲಿ ನಾವು ವಿನಂತಿ ಮಾಡಿಸ್ಕೊಳ್ತೇವೆ ಜಾತಿ ಕಾಲಮ ಕ್ರಮ ಸಂಖ್ಯೆ ಐವತ್ನಾಲ್ಕರಲ್ಲಿ ಕೊರಮ ಎಂಬ ಪದವನ್ನು ತಾವೆಲ್ಲರೂ ಕಡ್ಡಾಯವಾಗಿ ಕೊರಮ ಎಂದು ಭರಿಸಬೇಕು ಅನೇಕ ಜನರಿಗೆ ಏನಂತ ಇವತ್ತಿನ ದಿವಸ ಈಗ ಅಲೆಮಾರಿ ಕೊರಮ ಸಮಾಜದವರಿಗೆ ಮಾಹಿತಿ ಇರುವುದಿಲ್ಲ ಸರ್ ಮಾಹಿತಿ ಕೊರತೆ ಇದೆ ಅವರಿಗೆ ಸರಿಯಾದ ಡಾಕ್ಯುಮೆಂಟ್ಸ್ ಭೀ ಇರುವುದಿಲ್ಲ ಆಧಾರ್ ಕಾರ್ಡ್ ಆಗಲಿ ಇನ್ಕಮ್ ಕಾಸ್ಟ್ ಆಗಲಿ ತರ ಕೇಳ್ತಕ್ಕಂತ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ಕೇಳ್ತಕ್ಕಂತ ಒಂದು ಮೂಲ ದಾಖಲಾತಿಗಳಲ್ಲಿ ಅವ್ರು ಕೆಲವೊಂದು ಇರುವುದಿಲ್ಲ ಅನೇಕ ಜನರು ಏನಂತ ವಲಸೆ ಹೋಗಿದ್ದಾರೆ ಕೆಲವರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದಾರೆ ಆಗಲಿ ಹೈದರಾಬಾದ್ ಆಗಲಿ ಮುಂಬೈ ಪುಣೆ ಹಿಂಗ ಅತರೆ ಇತರೆ ಕೆಲಸ ಕಾರ್ಯಗಳಲ್ಲಿ ಅವರು ಉಪ ಜೀವನಕ್ಕಾಗಿ ಅವ್ರ ಅಲೆಮಾರಿಗಾಗಿ ಹೋಗಿದ್ದಾರೆ ಅವ್ರಿಗೆ ಯಾವುದೇ ಮೂಲ ದಾಖಲತಿಗೆ ಇರೋದಿಲ್ಲ ಅವ್ರಿಗೆ ಇದು ಸರ್ವೆ ಮಾಡ್ಲಾಕ್ ಬಂದಾಗ ಅವ್ರ ಮನೆಯಲ್ಲಿ ಇರುವುದಿಲ್ಲ ಅಂತ ಸಮಾಜದವರಿಗೆ ಒಂದು ಕಾಲಾವಕಾಶ ಕೊಡುವಾಗ ಮೂರು ಹಂತದಲ್ಲಿ ಕೊಟ್ಟಿದ್ದಾರೆ ಮೂರ್ ಹಂತದಲ್ಲಿ ಮೊದಲೇ ಹಂತದಲ್ಲಿ ಐದರಿಂದ ಹದಿನೇಳು ಅನಂತರ ಅದು ಹದಿನೇಳರಿಂದ ಇಪ್ಪತ್ತು ಹತ್ತೊಂಬತ್ತು ಅನಂತರ ಮೂರನೇ ಹಂತದಲ್ಲಿ ಒಂದು ಏನಂತ ಆಪ್ ಮುಖಾಂತರ ಅವ್ರು ಮಾಹಿತಿ ಕೊಡು ಅಂತ ಹೇಳಿದರು ಅವರು ಆ ಮಾಹಿತಿ ಕೊಡ್ಬೇಕಂತ ನಮ್ಮ ಅಲೆಮಾರಿ ಕೊರಮ ಸಮಾಜದವರಿಗೆ ಅವ್ರ ಹತ್ರ ಮೊಬೈಲ್ ಇರುವುದಲ್ ಸರ್ ಏನು ಆಂಡ್ರಾಯ್ಡ್ ಮೊಬೈಲ್ ಇರೋದಿಲ್ಲ ಅವರಿಗೆ ಏನು ಕೀಪ್ಯಾಡ್ ಮೊಬೈಲ್ ಇರುತ್ತೆ ಅವ್ರು ಯಾವ ರೀತಿ ಯೂಸ್ ಮಾಡಬೇಕು ಸರ್ ಯಾವ ರೀತಿ ಮಾಹಿತಿ ಕೊಡಬೇಕು ಅವ್ರಿಗೆ ಯಾವ್ದೇ ರೀತಿ ದಾಖಲೆ ಅವ್ರ ಕೆಲಸಕ್ಕೆ ಬೇರೆ ರಾಜ್ಯಗಳ ಹೋದಾಗ ಅವ್ರ ಡಾಕ್ಯುಮೆಂಟ್ಸ್ ಇರ್ತವೆ ಅವ್ರಿಗೆ ಯಾವುದೇ ಮಾಹಿತಿ ಇರುವುದಿಲ್ಲ ಆದ ಕಾರಣ ಅವರಿಗೆ ಒಂದು ಸರಿಯಾದ ಮಾಹಿತಿ ಕೊಟ್ಟು ಅಲ್ಲಿ ಎಲ್ಲಿರ್ತಕ್ಕಂಥ ಜನರಿಗೆ ಆ ಸ್ಥಳದಲ್ಲಿ ಆಗಲಿ ಅವ್ರಿಗೆ ಒಂದು ವ್ಯವಸ್ಥೆ ಮಾಡುವಂತ ಒಂದು ಒಂದು ವ್ಯವಸ್ಥೆ ಮಾಡುವಂತ ಕ್ರಮ ಜಿಲ್ಲಾ ಜಿಲ್ಲಾಡಳಿತ ತೆಗೆದುಕೊಳ್ಳಬೇಕು ಹಾಗೂ ಅವರಿಗೆ ಸರಿಯಾದ ಮಾಹಿತಿ ಆದ್ರೆ ಜನಸಂಖ್ಯೆ ನಮ್ಮ ಕೊರೋನಾ ಸಮಾಜದ ಜನಸಂಖ್ಯೆ ಹೆಚ್ಚು ನಮೂದಿಸಬೇಕಾದರೆ ಅವ್ರಿಗೆ ಅಲೆಮೇರಿ ಆಗಿ ಹೋಗ್ತಕ್ಕಂಥ ವನಶಾಗಿರ್ತಕ್ಕಂಥ ಜನರಿಗೆ ಅವ್ರಿಗೆ ಸರಿಯಾದ ಮಾಹಿತಿ ಕೊಟ್ಟು ಅವ್ರಿಗೇನಾದ್ರು ಆದರೆ ಬರ್ತಕ್ಕಂಥ ಒಂದು ಸಮಯ ಅವಕಾಶ ಕೊಟ್ಟು ಅವರಿಗೆ ಸರಿಯಾದ ಮಾಹಿತಿ ಸಿಗುವಂತೆ ಮಾಡಬೇಕು ಅವ್ರಿಗೆ ಇನ್ನೊಂದು ಈಗ ನಮ್ಮ ಈಗ ಮಾರ್ಚ್ ಏಪ್ರಿಲ್ ಮೇ ಜೂನ್ ದಲ್ಲಿ ನಮ್ಮ ಜಾತಿ ಜನರು ಪರಮ ಸಮಾಜದ ಜನರು ಈಗ ಬೇಂಡ್ ಬರಸೋದಕ್ಕೆ ಹೋಲಿಸ್ತಾರೆ ಶನಾಯಿ ಬರೋದು ಕಾರ್ಯಕ್ರಮ ಹೋಗ್ತಾರೆ ಸರ್ ಅವರು ಇದ್ದಾಗ ಮನೆಯಲ್ಲಿ ಜನಗಣತಿಯರು ಬಂದಿರ್ತಾರೆ ಯಾವ ಸಮಯಕ್ಕೆ ಬರ್ತಾರ ಯಾವಾಗ ಗೊತ್ತಿಲ್ಲ ಆದಾಗ ನಮ್ಮ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ಇರ್ತಕ್ಕಂತ ಒಂದು ಗ್ರಾಮಕ್ಕೆ ಒಂದು ಅಧಿಕಾರಿಗಳು ಬರುವಂತ ಸಮಯವನ್ನು ತಾವು ಜಿಲ್ಲಾಡಳಿತ ಮುಂಚಿಸ್ ಮುಂಚಿತವಾಗಿ ಅವ್ರಿಗೆ ಏನೊಂದು ಮಾಹಿತಿ ಕೊಡ್ಬೇಕು ಸರ್ ಜಿಲ್ಲಾಡಳಿತ ಗ್ರಾಮ ಪಂಚಾಯತ್ ಮುಖಾಂತರ ಆಗಲಿ ಆ ಗ್ರಾಮಕ್ಕೆ ಈ ದಿವಸ ಈ ಡೇಟಿಗೆ ಈ ಗ್ರಾಮಕ್ಕೆ ನಾವು ಬರ್ತಿದ್ಯಾ ಅಂತ ನಾವು ಮಾಹಿತಿ ಕೊಟ್ಟಾಗ ಅವ್ರ ಜನ ನಮ್ಮ ಸಮಾಜದವ್ರು ಏನಾದ್ರು ಒಂದು ಕನಿಷ್ಠ ಇಬ್ಬರು ಮುಗರಾಗಲಿ ಆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ತಾವು ಮನೆಯಲ್ಲಿ ಇರ್ತಾರ ಸರ್ ಮಾಹಿತಿ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅದು ಇನ್ನೊಂದು ಸರ ಏನಂತಂದ್ರೆ ಒಂದು ಕುಟುಂಬದಲ್ಲಿ ನಮ್ಮಲ್ಲಿ ಇರದಾಗ ಒಂದು ಕೊರಮ ಸಮಾಜದಿಂದ ಊರಲ್ಲಿ ಒಂದು ಎರಡು ಮನೆಗಳು ಸರ್ ನಮ್ಮಲ್ಲಿ ಓಣಿ ಇರುವುದಿಲ್ಲ ಅದಕ್ಕೆ ನಮ್ಮ ಮನೆಯಲ್ಲಿ ಬರ್ತಕ್ಕಂಥ ಒಂದು ಓಣಿಯಲ್ಲಿ ಜನರು ಅವರು ಒಬ್ಬರು ಕುಟುಂಬದಲ್ಲಿ ಒಬ್ಬರು ಇರ್ತಾರೆ ಸರ್ ಆ ಒಬ್ಬರು ಇದ್ದಾಗ ಮಾತ್ರ ಅವ್ರು ಇರ್ತಾರರು ಡಾಕ್ಯುಮೆಂಟ್ಸ್ ಅಲ್ಲಿ ಆಧಾರ್ ಕಾರ್ಡ್ ವೋಟರ್ ಐಡಿ ಯಾವುದೇ ಒಂದು ದಾಖಲಾತಿ ಇದ್ದಾಗ ಆ ದಾಖಲಾತಿ ತಗೊಂಡುಕೊಂಡು ಅವ್ರಂದು ಜಾತಿ ಗಣತಿಯಲ್ಲಿ ಸರಿಯಾದ ಮಾಹಿತಿಯನ್ನು ಒದಗಿಸಿಕೊಡ್ಬೇಕು ಸರ್ ಅದು ಅಧಿಕಾರಿಗೆ ಬಂದಾಗ ಅವ್ರ ಇಲ್ಲ ಇವ್ರು ಏನ್ ಮಾಡಬೇಕು ಅವರೇ ಬೇಕಂತ ಒಂದು ಕಾ ಅವ್ರು ಹೇಳ್ತಿರ್ತಾರೆ ಆ ಸಮಯದಲ್ಲಿ ಜಾತಿ ಸಮೀಕ್ಷೆ ಪೂರ್ಣ ಆಗುದಿಲ್ಲ ಸರ್ ಆ ಕುಟುಂಬದ ಇರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಮಾಹಿತಿ ಇರುದಿಲ್ಲ ಅದಕ್ಕ ಜಿಲ್ಲಾಡಳಿತಗಳಾಗ್ಲಿ ಗ್ರಾಮ ಪಂಚಾಯತ್ ಆಗಲಿ ಒಂದು ತಾಲೂಕು ಅಧಿಕಾರಿಗಳ ಮುಖಾಂತರ ಏನು ಬರ್ತಕ್ಕಂಥ ಅಧಿಕಾರಿಗಳು ಮಾಹಿತಿ ಉರ್ಸ್ಬೇಕು ಸರ್ ಏನಂತಂದ್ರ ಅವ್ರ ಜನ ಅವ್ರ ಕುಟುಂಬದಲ್ಲಿ ಒಂದೇ ವ್ಯಕ್ತಿ ಒಬ್ಬರೇ ಇರ್ಲಿ ಅವ್ರ ಹತ್ರ ಏನು ಆಧಾರ್ ಕಾರ್ಡ್ ಇರ್ಲಿ ರೇಷನ್ ಕಾರ್ಡ್ ಇರಲಿ ಒಂದು ವೋಟರ್ ಐ ಡಿ ಇರ್ಲಿ ಯಾವುದೇ ಒಂದು ದಾಖಲೆ ಇತ್ತದರ ಆ ದಾಖಲೆ ಇರ್ತದ ಅವ್ರು ಹೇಳ್ತಕ್ಕಂತ ಪ್ರತಿಯೊಂದು ಒಬ್ಬರದ ಮಾಹಿತಿಯನ್ನು ಪಡೆದುಕೊಂಡು ಅವರಿಗೆ ಜಾತಿ ಗಣತಿಯಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಒದಗಿಸ್ಕೋಬೇಕು ಅವರು ಮಾಹಿತಿ ಪಡೆದುಕೊಳ್ಬೇಕು ಇದರಿಂದ ನಮ್ಮ ಜಾತಿ ನಮ್ಮ ಸಮಾಜದ ಒಂದು ಏನು ಕುಟುಂಬ ಸಮಾಜದವ್ರಿಗೆ ಏನದ ಒಂದು ಒಳ್ಳೆ ರೀತಿಯ ಅನುಕೂಲ ಆಗ್ತದ ಒಂದು ಮೀಸಲಾತಿಯಲ್ಲಿ ಒಂದು ಜನಸಂಖ್ಯೆ ಹೆಚ್ಚಿಗೆ ತೋರಿಸಿ ನಮ್ಮ ಮೀಸಲಾತಿ ನಮ್ಮ ಜನ ಸರ್ ಬಹಳಷ್ಟು ಕಡಿಮೆ ರಾಜಕೀಯ ಆಗಲಿ ಶೈಕ್ಷಣಿಕ ಆಗಲಿ ಒಂದು ಬಹಳ ಹಿಂದುಳಿದಾರ ಸರ್ ಎಜುಕೇಶನ್ ಇಲ್ಲ ಸರ್ ನಮ್ಮಲ್ಲಿ ಹತ್ತನೇ ಎಂಟನೇ ಒಂಬತ್ತನೇ ಅಂದ್ರೆ ಬಹಳ ಇಷ್ಟ ಸರ್ ಅವ್ರು ಮತ್ತೆ ಕೂಲಿ ಕೆಲಸ ಮಾಡ್ಬೇಕು ಬ್ಯಾಂಡ್ ಬರುಸು ಹೋಗೋದು ನಮ್ ಕುಲಕೋಸು ಬುಟ್ಟಿ ನೆಯ್ಯೋದು ಹಂದಿ ಸಾಕಾಣಿಕೆ ಮಾಡೋದು ಅವ್ರಿಗೆ ಏನದ ಈಗ ಬುಟ್ಟಿ ಬಿ ಸರ್ ಇದು ಭೀ ಸರ್ ಕಟ್ಟಿಗೆ ಭೀ ಸಿಗ್ತಲ್ಲ ಅದಕ್ಕೆ ಏನದ ಏನ್ ಮಾಡ್ಬೇಕಂತ ಗೊತ್ತಾಗತ್ತಲ್ಲ ಈಗ ಪ್ಲಾಸ್ಟಿಕ್ ಇದು ಬಂದ್ ಕಾರ್ಖಾನೆ ಬುಟ್ಟಿಗಳ್ ಬಂದಿ ಮಾಡ್ಲಕ್ ಭೀ ಅವ್ರಿಗೆ ಇಷ್ಟಲ್ಲ ಆ ಕುಟ್ ಮಾಡ್ತಕ್ಕಂಥ ಬುಟ್ಟಿಗಳು ಅಲ್ಲಿ ಇವ್ ಮಾಡಿ ಉಪಜೀವನ ಮಾಡ್ಲಕ್ಕೆ ಕಷ್ಟ ಆಗ್ತದೆ ಸರ್ ಕೊನೆ ಸರ ಇದೇ ನಾವು ಜಿಲ್ಲಾಡಳಿತ ಮತ್ತು ನಾವು ತಾಲೂಕು ಆಡಳಿತ ಮನವಿ ಅಂದ್ರೆ ನಮ್ಮ ವನಸೆ ಹೋಗತಕ್ಕಂತ ನಮ್ಮ ಸಮಾಜದ ಜನರಿಗೆ ಒಂದು ಸರಿಯಾದ ಒಂದು ಅವಕಾಶ ಕೊಡಬೇಕು ಈ ಸಮಯ ಏಳು ದಿವಸ ಅಲ್ಲದ ಸಮಯ ಸಾಲುದಿಲ್ಲ ಸರ್ ನಮ್ಗೆ ಅದು ಹೆಚ್ಚಿನ ಸಮಯ ಕೊಡಬೇಕು ಅವ್ರಿಗೆ ಸರಿಯಾದ ಕುಟುಂಬದಲ್ಲಿ ಇರ್ತಕ್ಕಂಥ ಒಂದೇ ವ್ಯಕ್ತಿ ಆಗಲಿ ಒಂದೇ ಯಾವುದೇ ಒಂದೇ ಮೂಲ ದಾಖಲತೆ ಇದ್ದರೂ ಎಲ್ಲ ವ್ಯಕ್ತಿಗಳದು ಒಂದು ದಾಖಲಾತಿ ಮಾಡ್ಕೊಳ್ಬೇಕಂತೆ ನಾ ಜಿಲ್ಲಾಡಳಿತಕ್ಕ ಒಂದು ಬೇಡಿಕೊಳ್ತೇವೆ ನಮಸ್ಕಾರ ಜಗನ್ನಾಥ್ ಭಜಂತರಿ ಕಮಲಾಪುರ್ ತಾಲೂಕು ಕೊಡಮ ಸಮಾಜದ ತಾಲೂಕು